ಏ ಹೋಲ್ ಸುಮ್ಕರ ಅಧ್ಯಕ್ಷ, ಏ ಅಧ್ಯಕ್ಷ ಹೋಲ್ ಸುಮ್ಕರ. ಏ ಸೌಂಡ್ ಹೋತಂತ ನೋಡ್ರಿ, ಚಾರ್ಜ್ ಆತನ.
ನಮ್ಗೇನು ತಿಳಿತಾನೆ ನಿನ್ನೆ ಮಧ್ಯಾಹ್ನ ಅನ್ಸಿದ್ದು ಯಾರಿಗೆ ಹ್ಞೂ ಆಯ್ತಣ್ಣ ಅಂದ. ಇಬ್ರು ಊರಾಗಿಲ್ಲ ನಿನ್ನೆ ಹೇಳಿದಾಗ ಇವನು ಮುಂಡ್ರಿಗಾಗದನ ನಮ್ಗೆಲ್ಲಿ ಟೀಕೆ ಮಾಡ್ತಾರೆ ನೋಡ್ತಾರೆ ನಮ್ಮೂರಾಗ ಜನ, ನಮ್ಗೆಲ್ಲಿ ಟೀಕೆ ಮಾಡ್ತಾರೆ ನಮಗೇನು ಆದ್ರೆ ಅವ್ರು ತಲೆ ಕೆಡಿಸ್ಕೊಂಡಿಲ್ಲ. ಹೊಳ್ ರಾತ್ರಿ ಚಂದ ಬಂದ ಸಿಕ್ಕಾಪಟ್ಟೆ ಗದ್ದಲ ಹೇಳಿದ್ದೆ ಚಲೋ ಆತು ಬಿಡು ನಾನು.
ಹತ್ರ ಬಾ. ನಮಸ್ಕಾರ. ಏನಿಲ್ಲ, ಅದು ಗುರುವಾರದಿಂದ ಗೆಜ್ಜೆ ಶಬ್ದ ಇತ್ತು. ಈಗ ನಮ್ಮ ಇವರು ಬಣ್ಣಾಚಾರು ಇವರು ಕರೆಸಿದ್ದೀವಿ. ಬಂದು ಅವರೆಲ್ಲ ಹೋಮ ಹವನ ಮಾಡಿ ಪೂಜೆ ಪುನಸ್ಕಾರ ಮಾಡಿ ಈಗ ಸೌಂಡ್ ನಿಂತಿದೆ. ಯಾವುದೇ ರೀತಿಯ ಸಮಸ್ಯೆ ಇಲ್ಲ. ನಾಳಿಂದ ಬಣ್ಣ ಹಚ್ಚಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಇವರೇ ನಮ್ಮ ಯಾವ ಕಿನ್ನಾಳದವರು ಅವರು ಬಂದು ಅವ್ರು ಕರೆಸಿದ್ದೀವಿ. ಅವ್ರು ಕರೆಸಿ ಅವ್ರ ಮುಖಾಂತರನ ಒಂದು ದೇವರಿಗೆ ಒಂದು ನೈವೇದ್ಯ ಮಾಡಿ ಒಂದೇನೋ ಅವ್ರ ಕಡೆಯಿಂದ ಕೆಲವೊಂದು ನಿಯಮ ನೈವೇದ್ಯ ಮಾಡಿ ಒಳ್ಳೆ ರೀತಿಯಾಗಿ ಯಾವುದೇ ರೀತಿ ಸೌಂಡ್ ಇಲ್ಲ, ಈಗೆಲ್ಲ ನಿಂತಿದೆ. ಮುಂದೆ ನಾಳಿಂದ ಬಣ್ಣ ಹಚ್ಚಕ್ಕೆ ಸ್ಟಾರ್ಟ್ ಮಾಡ್ತಾರೆ.